ನಮಸ್ತೆ ಎಲ್ಲರಿಗೂ. ನಾನಿವತ್ತು ಒಂದು ಈಸಿಯಾದ ಮತ್ತು ಟೇಸ್ಟಿ ಹೆಲ್ತಿಯಾದ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ, ಬ್ರೋಕ್ಲಿ ಫ್ರೈ ಅಂತ. ಇದನ್ನು ನೀವು ಒಮ್ಮೆ ಮಾಡಿಕೊಂಡು ತಿನ್ನಿ, ನೀವೇ ಆಮೇಲೆ ಮತ್ತೆ ಮತ್ತೆ ತಂದು ಮಾಡಿಕೊಂಡು ತಿಂತೀರಾ. ಆ್ಯಕ್ಚುಲಿ ತುಂಬ ಜನ ಇದನ್ನು ನೋಡಿಬಿಟ್ಟು ಹಾಗೆ ಹೋಗ್ತಾರೆ, ಹೇಗಿರುತ್ತೋ ಏನೋ ಇದು ಮಾಡೋಕ್ಕೆ, ಚೆನ್ನಾಗಿರುತ್ತೋ ಇಲ್ವೋ ಟೇಸ್ಟು ಅಂತ ಅಂದ್ಕೊಂಡು ತುಂಬ ಜನ ಮಾಡೋದಿಲ್ಲ ಇದನ್ನು. ಬಟ್ ಖಂಡಿತ ಒಂದ್ಸತಿ ನೀವು ಮನೇಲಿ ಮಾಡಿ ಟ್ರೈ ಮಾಡಿ, ನೀವೇ ಮತ್ತೆ ಪದೇ ಪದೇ ತಗೊಬಂದು ಇದನ್ನು ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ನಾ ತೋರಿಸ್ಕೊಡೋ ಈ ರೆಸಿಪಿನ ನೀವು ಖಂಡಿತ ಟ್ರೈ ಮಾಡಿ. ಇಲ್ಲಿ ನೋಡಿ, ಬ್ರೋಕ್ಲಿನ ಈ ಥರ ಸ್ಮಾಲ್ ಸ್ಮಾಲ್ ಪೀಸ್ ಥರ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ಯಾವುದೇ ರೀತಿ ವೇಸ್ಟೇಜ್ ಇರಲ್ಲ. ಆ ದಂಟನ್ನು ಸಮೇತ ನೀವು ಸ್ಮಾಲ್ ಸ್ಮಾಲ್ ಆಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ, ಅದು ಸಹಿತ ಯೂಸ್ ಆಗುತ್ತೆ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಒಲೆ ಮೇಲೆ ಸ್ವಲ್ಪ ಬಿಸಿ ಬಿಸಿನೀರನ್ನ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕಿ ನಾವು ಕಟ್ ಮಾಡಿರೋ ಬ್ರೋಕ್ಲಿನ ಅದರೊಳಗೆ ಹಾಕಿ ಒಂದು ಮೂವತ್ತು ಸೆಕೆಂಡ್ ಅದರೊಳಗೇನೆ ಬಿಡಬೇಕು. ಏಕೆಂದರೆ ಮಳೆ ಸೀಸನಲ್ಲಿ ಅದರೊಳಗೆ ಸಣ್ಣ ಸಣ್ಣ ಹುಳಗಳೆಲ್ಲ ಇರುತ್ತೆ. ಕೆಲವೊಂದು ಸತಿ ಅದರೊಳಗೆ ಹುಳ ಏನೂ ಇರಲ್ಲ, ಆವಾಗ ನೀವು ಸೀದಾ ಕಟ್ ಮಾಡ್ಕೊಂಡು ವಾಶ್ ಮಾಡ್ಕೊಂಡು ಮಾಡ್ಕೋಬೋದು. ಬಟ್ ರೈನಿ ಸೀಸನ್ ಆದಾಗ ಅದರೊಳಗೆ ಸಣ್ಣ ಸಣ್ಣ ಹುಳಗಳೆಲ್ಲ ಸೇರ್ಕೊಂಡಿರುತ್ತೆ. ಅದನ್ನ ನೀಟಾಗಿ ಹುಳಗಳೆಲ್ಲ ತೆಗಿಯೋಕ್ಕೆ ಈ ರೀತಿ ಮಾಡಬೇಕು. ನಂತರ ಅದರಲ್ಲಿ ಒಂದು ಮೂವತ್ತು ಸೆಕೆಂಡ್ ಬಿಟ್ಟಾದ್ಮೇಲೆ ಅದನ್ನು ತೆಗೆದುಬಿಟ್ಟು ಒಮ್ಮೆ ಮತ್ತೆ ತಣ್ಣೀರಲ್ಲಿ ವಾಶ್ ಮಾಡಬೇಕು. ನೀಟಾಗಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ನಂತರ ಒಂದು ಪ್ಯಾನಿಗೆ ಒಂದು ನಾಲ್ಕು ಚಮಚದಷ್ಟು ಎಣ್ಣೆನ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಚೆನ್ನಾಗೆ, ನಾನಿಲ್ಲಿ ದೊಡ್ಡ ದೊಡ್ಡ ಸೈಜಿಂದು ಫುಲ್ ಹೋಲ್ ಗಾರ್ಲಿಕ್ನ ತಗೊಂಡಿದ್ದೀನಿ. ಅದನ್ನು ಚ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನೀವು ಸ್ಪೂನ್ ಲೆಕ್ಕ ಆದರೆ ಒಂದು ನಾಲ್ಕು ಚಮಚ ಗಾರ್ಲಿಕ್ನ ತಗೊಂಡು ಚೆನ್ನಾಗೆ ಎಣ್ಣೆಲಿ ಹುರ್ಕೋಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅದನ್ನು ಹುರಿಬೇಕು. ಆ ಥರ ಕಲರ್ ಚೇಂಜ್ ಆದಾಗ ಅದು ನೀಟಾಗಿ ಬ್ರೋಕ್ಲಿಗೆಲ್ಲ ಗಾರ್ಲಿಕ್ ಅರೋಮ ತುಂಬ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ನಾನು ಒಂದು ಆರಿಂದ ಏಳು ಗ್ರೀನ್ ಚಿಲ್ಲಿನ ಸ್ಮಾಲ್ ಸ್ಮಾಲ್ ಚಾಪ್ ಮಾಡ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಸ್ವಲ್ಪ ನೀಟಾಗಿ ಎಣ್ಣೆಲಿ ಹುರ್ಕೋಬೇಕು. ಅದರಲ್ಲಿರೋ ಸ್ವಲ್ಪ ಸ್ಪೈಸಸ್ ಎಲ್ಲ ಹೊರಗಡೆ ಬರೋ ಥರ ನೀಟಾಗಿ ಹುರ್ಕೋಬೇಕು. ನಂತರ ಇದೆರಡು ಚೆನ್ನಾಗಿ ರೋಸ್ಟ್ ಆದಮೇಲೆ ಬ್ರೋಕ್ಲಿನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಒಂದು ಚಮಚದಷ್ಟು ಸಾಲ್ಟ್ನ ಹಾಕ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಮುಚ್ಚನ್ನ ಮುಚ್ಚಿಬಿಟ್ಟು ಒಂದು ಮೂವತ್ತು ಸೆಕೆಂಡು ಕುಕ್ ಆಗೋಕ್ಕೆ ಬಿಡಬೇಕು. ಮೂವತ್ತು ಸೆಕೆಂಡ್ ಆದಮೇಲೆ ಮತ್ತೆ ಅದನ್ನು ಮುಚ್ಚು ತೆಗೆದ್ಬಿಟ್ಟು ನೀಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಬೇಕು ನೀಟಾಗಿ. ನಂತರ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಕುಕ್ ಆಗಲಿ ಅಂದ್ಬಿಟ್ಟು ಒಂದು ಅರ್ಧ ಲೋಟ ನೀರನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಮತ್ತೆ ಪ್ಲೇಟನ್ನ ಮುಚ್ಚಿ ಮೂರು ನಿಮಿಷ ಇದನ್ನ ಬೇಯಿಸ್ತೀನಿ. ತ್ರೀ ಟು ಫೋರ್ ಮಿನಿಟ್ಸ್ ಆದಮೇಲೆ ನೀವು ಅದನ್ನು ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದ್ಮೇಲೆ ನೀವು ಸ್ವಲ್ಪ ಕೈಯಲ್ಲಿ ಹಿಂಗೆ ತಗೊಂಡು ನೀವು ಹಿಚಕ್ ನೋಡಿ, ಯಾವಾಗ ಅದು ಕುಕ್ ಆಗಿರುತ್ತೆ. ಇದನ್ನ ತುಂಬ ಓವರ್ ಆಗಿ ಕುಕ್ ಆಗೋಗ್ ಮಾಡಬೇಡಿ. ತುಂಬ ಮೆತ್ತಗಾದ್ರೆ ಅದು ತಿನ್ನಕ್ಕೆ ಚೆನ್ನಾಗಿರಲ್ಲ. ಸ್ವಲ್ಪ ಕ್ರಂಚಿ ಕ್ರಂಚಿ ಆಗಿದ್ರೆ ಅದು ಬ್ರೋಕ್ಲಿ ತಿನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬ್ರೋಕ್ಲಿ ಎಲ್ಲ ಕುಕ್ ಆಗಿದೆ. ಈಗ ಕುಕ್ ಆದ್ಮೇಲೆ ನಾನು ಲಾಸ್ಟಿಗೆ ಒಂದು ದೊಡ್ಡ ಸೈಜಿನ ಲೆಮನ್ ತಗೊಂಡಿದ್ದೀನಿ. ಇದನ್ನ ಕಟ್ ಮಾಡಿಬಿಟ್ಟು ನಾನು ಒಂದು ಫುಲ್ ಲೆಮನ್ ಜ್ಯೂಸ್ನ ಹಾಕ್ತೀನಿ. ಈ ಬ್ರೋಕ್ಲಿಗೆ ನೀವು ಲೆಮನ್ ಜ್ಯೂಸ್ ಎಷ್ಟು ಹಾಕ್ತೀರಾ ಅಷ್ಟು ಟೇಸ್ಟ್ ಇರುತ್ತೆ. ಅದರಿಂದ ಒಂದು ಫುಲ್ ತಗೊಳ್ಳಿ. ಯಾಕೆಂದರೆ ಅದನ್ನು ತಿಂತಾ ಇದ್ರೆ ಸ್ವಲ್ಪ ಹುಳಿ ಹುಳಿ, ಖಾರ ಖಾರ, ಆಮೇಲೆ ಆ ಗಾರ್ಲಿಕ್ ಫ್ಲೇವರ್ ಇರೋದು ಇರೋದ್ರಿಂದ ಅದು ತಿನ್ನೋಕೆ ತುಂಬಾ ರುಚಿಯಾಗಿರುತ್ತೆ. ನಂತರ ಅದನ್ನು ನಿಂಬೆಹಣ್ಣು ರಸ ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಸ್ಟವ್ನ ಆಫ್ ಮಾಡ್ತೀನಿ. ನೋಡಿದ್ರಲ್ಲ ಬ್ರೋಕ್ಲಿ ರೆಸಿಪಿ ಹೇಗೆ ಮಾಡೋದು ಅಂತ. ತುಂಬಾ ಈಸಿ ಮತ್ತು ಬೇಗನೆ ಮಾಡ್ಬೋದು. ಒಂದ್ಸತಿ ನೀವು ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಮತ್ತೆ ಪದೇ ಪದೇ ನೀವು ತಂದು ಬ್ರೋಕ್ಲಿನ ಮಾಡ್ಕೊತೀರಾ ಗ್ಯಾರಂಟಿಯಾಗಿ. ಈ ರೀತಿ ಟ್ರೈ ಮಾಡಿ ನೋಡಿ. ನಾ ತೋರಿಸ್ಕೊಟ್ಟಿದ್ದು ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ please share, like, subscribe my channel. Thank you. Bye.